ಓಂ ಶ್ರೀ ರೇಣುಕಾದೇವಿ.
ಮಾಲಾ ಎಂಬ ಚತುರ ಹುಡುಗಿ ಹಸುರಿನಿಂದ ತುಂಬಿದ ಹಳ್ಳಿಲಿದ್ದುಕೊಂಡು ಪ್ರತಿದಿನ ಬೆಳಿಗ್ಗೆ ನದಿ ತೀರಕ್ಕೆ ಹೋಗುತ್ತಿದ್ದಳು. ಅವಳಿಗೆ ಪ್ರಕೃತಿಯ ಮೇಲೆ ಅಪಾರ ಪ್ರೀತಿ ಇತ್ತು.
ಹೇ ನದಿಯೇ, ನಿನ್ನ ಶೀತಲ ನೀರಿನಲ್ಲಿ ನನ್ನ ಛಾಯೆ ನೋಡುವುದು ನನಗೆ ಇಷ್ಟ. ಹಕ್ಕಿಗಳ ಗಾನ ಎಲ್ಲಿದೆ? ನನಗೆ ಆ ಸುಂದರ ಸಂಗೀತ ಕೇಳಬೇಕು.
ಮಾಲಾ ನಗುತ್ತಾ ನದಿ ತೀರದಲ್ಲಿ ಕೂತಿದ್ದಳು. ಆಗ ಅವಳಿಗೆ ಸುಂದರ ಕಾಡಿನ ಗಿಡ ಮರ ನೋಡುತ್ತಾ ಅದೇ ರಭಸದಲ್ಲಿ ಮಾಲಾ ನದಿಯ ದಾರಿ ಬಿಟ್ಟು ಅಡವಿಯೊಳಗೆ ಹೋಗುತ್ತಾಳೆ. ಕಾಡು ಶಾಂತವಾಗಿದೆ. ಮಾಲಾ ಕಾಡಿನ ದಾರಿಯಲ್ಲಿ ಹೋಗುವಾಗ ಅವಳ ಕಣ್ಣಿಗೆ ಹೊಳೆಯುವ ಒಂದು ವಸ್ತು ಕಾಣಿಸಿತು.
ಅಯ್ಯೋ, ಅಲ್ಲಿ ಏನೋ ಹೊಳೆಯುತ್ತಿದೆ.
ಅವಳು ಹತ್ತಿರಕ್ಕೆ ಹೋಗಿ ನೋಡಿದಾಗ ಹಳೆಯ ಮರದ ಕೆಳಗೆ ಒಂದು ಬೆಳ್ಳಿಯ ಬಿಳಿ ಮೊಟ್ಟೆ ಕಾಣಿಸಿತು. ಮಾಲಾ ಕೈಯಲ್ಲಿ ಮೊಟ್ಟೆ ಎತ್ತುತ್ತಾ,
ಇದು ಹೇಗೋ ಒಂಥರ ವಿಶೇಷವಾಗಿದೆ ಅಲ್ವಾ? ನಾನು ಇದನ್ನು ಮನೆಗೆ ತೆಗೆದುಕೊಂಡು ಹೋಗಿ ಅಮ್ಮನಿಗೆ ತೋರಿಸಬೇಕು.
ಮಾಲಾ ಮನೆಗೆ ಬಂದು
ಅಮ್ಮ, ಅಮ್ಮ,
ತಾಯಿ ಕೈಗೆ ಮೊಟ್ಟೆಯನ್ನು ಕೊಡುತ್ತಾಳೆ.
ಅಮ್ಮ, ನಾನು ಈ ಮೊಟ್ಟೆಯನ್ನು ಅಡವಿಯಿಂದ ತಂದೆ. ಇದು ತುಂಬಾ ವಿಭಿನ್ನವಾಗಿದೆ ಅಲ್ವಾ?
ತಾಯಿ ಮೊಟ್ಟೆಯನ್ನು ಎತ್ತಿ ನೋಡಿ ಗಂಭೀರ ಧ್ವನಿಯಲ್ಲಿ,
ಮಗಳೇ, ಇದು ಸಾಮಾನ್ಯ ಮೊಟ್ಟೆಯಂತಿಲ್ಲ. ಇದು ಮಾಯಾ ಮೊಟ್ಟೆಯಾಗಿರಬಹುದು. ಇದು ಅಸಾಧಾರಣ ಶಕ್ತಿಯನ್ನು ಹೊಂದಿರಬಹುದು. ಇದನ್ನು ಎಚ್ಚರಿಕೆಯಿಂದ ಕಾಪಾಡು.
ಸರಿ, ನಾನು ಇದನ್ನು ಎಚ್ಚರಿಕೆಯಿಂದ ಕಾಪಾಡುತ್ತೇನೆ ಅಮ್ಮ.
ಹೌದು ಮಗಳೇ, ಮೊಟ್ಟೆಯ ಬಗ್ಗೆ ಕಾಳಜಿ ವಹಿಸು. ಇದು ನಿನ್ನ ಜೀವನವನ್ನು ಬದಲಾಯಿಸಬಹುದು.
ಮಾಲಾ ಮೊಟ್ಟೆಯನ್ನು ದಿನಾಲೂ ಕಾಳಜಿ ವಹಿಸಿ ಕಾಪಾಡುತ್ತಾ ಇರುತ್ತಾಳೆ. ಹತ್ತನೇ ದಿನ ಬೆಳಿಗ್ಗೆ ಹಸಿರು ಬೆಳಕು ಕಿಟಕಿಯ ಮೂಲಕ ಮನೆಯೊಳಗೆ ಬೀಳುತ್ತದೆ. ಮೊಟ್ಟೆಯೊಳಗಿನಿಂದ ಸಿಡಿಯುವ ಶಬ್ದ ಕೇಳಿಸುತ್ತದೆ. ಮಾಲಾ ಉಲ್ಲಾಸದಿಂದ,
ಅಮ್ಮ, ಮೊಟ್ಟೆ ಸಿಡಿಯುತ್ತಿದೆ. ಮಾಲಾ, ನೀನು ನನ್ನನ್ನು ರಕ್ಷಿಸಿದೆ. ನಾನು ಮಾಯಾ ಹಕ್ಕಿ. ನಾನು ನಿನ್ನ ಸ್ನೇಹಿತನಾಗುತ್ತೇನೆ ಮತ್ತು ನಿನ್ನ ಜೀವನವನ್ನು ಸಂತೋಷದಿಂದ ತುಂಬುತ್ತೇನೆ. ಓ, ನೀನು ಮಾತನಾಡುತ್ತೀಯಾ? ನೀನು ಚಿನ್ನದ ಹಕ್ಕಿ. ನನ್ನ ಜೀವನದಲ್ಲಿ ನೀನು ಬರಬೇಕೆಂಬುದು ಒಳ್ಳೆಯ ನಂಬಿಕೆ. ನಾನು ನಿಮ್ಮ ಮನೆಯಲ್ಲಿ ನಿಮ್ಮವನಾಗಿ ನಾನು ನಿನ್ನ ಜೊತೆ ಎಲ್ಲವನ್ನೂ ಹಂಚಿಕೊಳ್ಳುತ್ತೇನೆ.
ಮಾಯಾ ಹಕ್ಕಿ ಮಾಲಾಳನ್ನು ಹೊಲಕ್ಕೆ ಕರೆದೊಯ್ಯುತ್ತದೆ.
ಮಾಲಾ, ಪ್ರಕೃತಿಯ ಬಗ್ಗೆ ಕಾಳಜಿ ವಹಿಸುವುದು ಅತ್ಯಂತ ಮುಖ್ಯ. ಮರಗಳು ಬೆಳೆಸಿ, ಪ್ರಾಣಿಗಳನ್ನು ಕಾಪಾಡಿ. ಪ್ರಕೃತಿ ನಮಗೆ ಜೀವದಾಯಕ ಶಕ್ತಿ. ನಾವು ಎಲ್ಲರಿಗೂ ಈ ಮಾತನ್ನು ಹೇಳಬೇಕು. ಎಲ್ಲರೂ ನಮ್ಮ ಹಳ್ಳಿಯನ್ನು ಹಸಿರಿನಿಂದ ತುಂಬಬೇಕು.
ಮಾಲಾ ತನ್ನ ಹಳ್ಳಿಯ ಜನರನ್ನು ಕೂಡಿಸಿ ಮರಗಳನ್ನು ನೆಡುವ ಕೆಲಸದಲ್ಲಿ ತೊಡಗಿಸಿಕೊಳ್ಳುತ್ತಾಳೆ.
ಹಳ್ಳಿ ಹಸಿರು ಹೊಲಗಳಿಂದ ತುಂಬಿದೆ. ಜನರು ಸಂಭ್ರಮಿಸುತ್ತಿದ್ದಾರೆ. ಮಾಲಾ ಮತ್ತು ಮಾಯಾ ಹಕ್ಕಿಯ ಶ್ರಮದಿಂದ ಹಳ್ಳಿಯು ಮತ್ತೆ ಹಸಿರಿನಿಂದ ತುಂಬಿತು. ಮಾಲಾ ತನ್ನ ಹಳ್ಳಿಯ ಹೆಮ್ಮೆ ಮತ್ತು ಮಾಯಾ ಹಕ್ಕಿ ಅವಳ ಪ್ರೇರಣೆ.
ಮಾಲಾ, ನಿನ್ನ ಪ್ರೀತಿ ಮತ್ತು ಕಾಳಜಿಯು ನನ್ನನ್ನು ಉಳಿಸಿದೆ. ಈಗ ನಾವು ಇಬ್ಬರೂ ಪ್ರಪಂಚಕ್ಕೆ ಶ್ರೇಷ್ಠ ಸಂದೇಶವನ್ನು ನೀಡಬಹುದು. ಹೌದು, ನಾವು ಪ್ರಕೃತಿಯನ್ನು ರಕ್ಷಿಸಿ ಅದನ್ನು ಮುಂದಿನ ಪೀಳಿಗೆಗೆ ಉಳಿಸಬೇಕು.
ಮಾಲಾ ಮತ್ತು ಮಾಯಾ ಹಕ್ಕಿ ನಗುತ್ತಾ ದೂರದಲ್ಲಿ ಹಾರುವ ಹಕ್ಕಿಗಳ ಕಡೆ ನೋಡುತ್ತಾರೆ. ಈ ಕತೆ ನಮಗೆ ಹೇಳುತ್ತದೆ, ಪ್ರೀತಿ ಮತ್ತು ಕಾಳಜಿಯು ಎಲ್ಲಾ ಜೀವಿಗಳನ್ನು ಪ್ರಭಾವಿತಗೊಳಿಸಬಹುದು. ಪ್ರಕೃತಿಯೊಂದಿಗೆ ಜಾಗೃತರಾಗುವುದರ ಮಹತ್ವವನ್ನು ಬೋಧಿಸುತ್ತದೆ.